ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಮಾದಿಹಳ್ಳಿ ಕ್ಲಸ್ಟರ್ನಲ್ಲಿ ವಿಶೇಷ ದಾಖಲಾತಿ ಆಂದೋಲನ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹನುಮಗೊಂಡನಹಳ್ಳಿಯಿಂದ ಉದ್ಘಾಟನೆ ಮಾಡುವ ಮೂಲಕ ವಿಶೇಷ ದಾಖಲಾತಿ ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಚಂದ್ರಪ್ಪನವರು ಮತ್ತು ಹನುಮಗೊಂಡನಹಳ್ಳಿಯ ಎಸ್ಡಿಎಂಸಿ ಅಧ್ಯಕ್ಷರು ಸಮೀಉಲ್ಲಾ ಅವರು ಉದ್ಘಾಟನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸಿಆರ್ಪಿ ಪ್ರಶಾಂತ್ ಸರ್, ಬಿ ಮಂಜುನಾಥ್, ಪತ್ತಿನ ಸಂಘದ ಗೌರವ ಅಧ್ಯಕ್ಷರು, ಎಲ್ಲ ಶಾಲೆಗಳ ಮುಖ್ಯ ಗುರುಗಳಾದ Goni Basappa K, BK Siddesh sir, Shivamurthappa T, Manjappa, Nagaraj, Karibasayya, Hanumanthappa, ಸಹ ಶಿಕ್ಷಕರು, ಊರಿನ ಗ್ರಾಮಸ್ಥರು, ಶಾಲಾ ಮಕ್ಕಳು ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಸರ್ ಬರ್ರಿ ಸರ್, ನಮ್ಮ ಸರ್ ಇಲ್ಲ ಅಲ್ಲಿ, ನಮ್ಮ ಸಾರಿ ಕಳಿಸ್ರಿ ಅಲ್ಲಿ.
ನೀವು ಹಿಂದೆ ಬನ್ನಿ.
ಹಮಾರೆ ಸರ್ ನೈ.
ಬರ್ರಿ ಮೇಡಮ್, ಮೇಡಮ್, ಮುಂದೆ ಬರ್ರಿ, ಬರ್ರಿ ಮುಂದೆ ಬರ್ರಿ.
ಬರ್ರಿ ಸರ್.
ಮೇಡಮ್ ಸ್ವಲ್ಪ ಹಿಂದೆ.
2025-26ನೇ ಸಾಲಿನ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮಹತ್ವಾಕಾಂಕ್ಷೆ
ಅಧ್ಯಕ್ಷರಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ, ಸದಸ್ಯರುಗಳಿಗೂ, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಎಲ್ಲರಿಗೂ ಸಹ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಶಾಲೆಗೆ ಮಕ್ಕಳನ್ನ ದಾಖಲು ಮಾಡಿ ಅಂತ ಕೇಳ್ಕೊಂತ ಈ ಒಂದು ಜಾಥವು ಇಲ್ಲಿಂದ ಮುಂದಿನ ಗ್ರಾಮಕ್ಕೆ ತೆರಳಲಿದೆ. ಹಾಗಾಗಿ ಎಲ್ರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಜೈ.
ವಿಡಿಯೋ ಮಾಡಿ, ವಿಡಿಯೋ ಹಾಕಲಿ, ವಿಡಿಯೋ ಹಾಕಲಿ.
ಮಾದಳಿ ಕ್ಲಸ್ಟರಿನ 9 ಶಾಲೆಯ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರಿಗೆ ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಹಾಗೆಯೇ ನಮ್ಮ ಹನುಮಗೊಂಡನಹಳ್ಳಿಯ ಎಲ್ಲ ಪಾಲಕ ಪೋಷಕರಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳು ಯಾವುದಕ್ಕೂ ಕಡಿಮೆ ಇಲ್ಲ. ಇವತ್ತು ಉತ್ತಮವಾಗಿರ್ತಕ್ಕಂಥ ಗುಣಾತ್ಮಕ ಶಿಕ್ಷಣ ಕೊಡೋದ್ರಲ್ಲಿ ನಾವೆಲ್ಲ ಕಟಿಬದ್ಧರಾಗಿ ಇವತ್ತು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವುಗಳು ನಿಮ್ಮ ಮಕ್ಕಳನ್ನ 5 ವರ್ಷ ಮತ್ತು 5 ತಿಂಗಳು ತುಂಬಿರ್ತಕ್ಕಂಥ ಪ್ರತಿಯೊಂದು ಮಗುವನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಜಾಗೃತಿಯನ್ನ ಮಾಡ್ತಾ ಇದ್ದೇವೆ. ಇಡೀ ನಮ್ಮ ಹರಪನಹಳ್ಳಿ ತಾಲೂಕಿನಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ತಾವುಗಳು ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ನೀಡಬೇಕಂತ ನಾನು ಈ ಮೂಲಕ ವಿನಂತಿಸಿಕೊಳ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಬೆಳಗಿನ ಇಲ್ಲಿವರೆಗೂ ಆಟೋವನ್ನ ಅಲಂಕಾರ ಮಾಡೋದ್ರಿಂದ ಹಿಡಿದು ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೆ ನಾನು ಈ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿಂದ ಪ್ರಾರಂಭ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಲಸ್ಟರ್ನ ಎಲ್ಲ ಶಾಲೆಗಳ ಪರವಾಗಿ ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಗುರುಮಾತೆಯರು ಮತ್ತು ಮಕ್ಕಳು, ಹನುಮಗೊಂಡನಹಳ್ಳಿಯ ಸಮಸ್ತ ಗ್ರಾಮಸ್ಥರು, ಅಧ್ಯಕ್ಷರು ಕೂಡ ಕಾರ್ಯಕ್ರಮದ ಪರವಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಶೇಷ ದಾಖಲಾತಿ ಆಂದೋಲನದ ಉದ್ಘಾಟನೆಯನ್ನ ಶ್ರೀಯುತ ಚಂದ್ರಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿವರು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತದೆ. ಇದಾದ ನಂತರ, ಉದ್ಘಾಟನೆ ಆದ ನಂತರ ಹನುಮಗೊಂಡನಹಳ್ಳಿಯಿಂದ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಪ್ರಭಾತ್ ಫೇರಿ ಹೋಗುವ ರೀತಿಯಲ್ಲಿ ಆದಷ್ಟು ಜಲ್ದಿ ಬೇಗ ಬೇಗನೆ ಪ್ರಭಾತ್ ಫೇರಿ ಮುಗಿಸ್ಕೊಂಡು ಕಬ್ಬಳ್ಳಿ ಶಾಲೆಯನ್ನ 1 ಗಂಟೆಗೆ ನಾವು ಮುಕ್ತಾಯ ಮಾಡಬೇಕಾಗುತ್ತದೆ. ಎಲ್ಲಾ ಗುರುಗಳು ಗುರುಮಾತೆಯರು ಈ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಶಿಕ್ಷಣ ಇಲಾಖೆಯ ನಿರ್ದೇಶನವನ್ನ ನಾವು ಪಾಲಿಸಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ.
ಕಮ್ಮ.
ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ. ಮಹಿಳಾ ಗುರುಮಾತೆಯರು ಬೈಕ್ ತೊಂದರೆ ಆಗ್ತದೆ ನಿಮಗೆ. ಆಟೋದಲ್ಲಿ ಪ್ರತಿಯೊಬ್ಬರು ಹನುಮಳ್ಳಿ ಆದ ಕೂಡಲೇ ಹನುಮಳ್ಳಿಗೆ ಹತ್ಕೋಬೇಕು,
ಸ್ವಲ್ಪ ಜಾಗ ಬಿಡ್ರಿ, ಹೋಗ್ಲಿ ಆಟೋ.
ಮತ್ತೆ ಕಾಲ್ನಡಿಗೆಯಿಂದ ಹೋಗಿ ಬಂದು ಅದೇ ರೀತಿ ಪ್ರತಿಯೊಬ್ಬರಿಗೂ ಕಬ್ಬಳ್ಳಿಯವರೆಗೆ ಕೂಡ ಅದೇ ರೀತಿ ನಡ್ಕೊಂಡು ಕಬ್ಬಳ್ಳಿಯಿಂದ ಸಂಚಾರ ಮಾಡೋಣ. ಈಗ ಉದ್ಘಾಟನೆಯನ್ನ ಚಂದ್ರಪ್ಪ ಅವರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮ ಹಾಕಿದಂತ ಹನುಮಗೊಂಡನಹಳ್ಳಿ ಶಾಲೆಯ ಸಿಬ್ಬಂದಿಗೆ ಮತ್ತು ಈ ಗ್ರಾಮದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್, ಇಡೋ ಫೋಟೋ.
ಕೈ ಕೊಡು, ನೀನು ಕೈ ಕೊಡಪ್ಪ ಶಮಿ, ನೀನು ಕೈ ಕೊಡು.
ಕೈ ಇಡ ನೀ.
ಹಾಂ.
ಕೈ ಹಿಡ್ಕ, ಇಬ್ರು ಕಟ್ ಮಾಡಂಗ.
ಹ್ಞೂ.
ಆಯ್ತಮ್ಮ.
ಧನ್ಯವಾದ ಹೇಳ್ರಿ.